Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮೀನು ಗ್ರೇವಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. 1 kg ಆಗೋಷ್ಟು ರಘು ಮೀನು ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಎತ್ತಿಕೊಂಡು ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಶಿನ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿ ಕಲಸಿ ಒಂದು ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಒಂದು 10 ನಿಮಿಷ ರೆಸ್ಟ್ ಮಾಡೋಕೆ ಬಿಟ್ಟು ಅಷ್ಟರಲ್ಲಿ ಮಸಾಲೆಗಳನ್ನ ರುಬ್ಕೊಳ್ಳೋಣ. ತುಂಬಾ ಸಿಂಪಲಾಗಿರೋವಂಥ ಮಸಾಲ ಅದು. ಇವತ್ತು ಮೀನು ಸಾರು ಮಾಡೋದಕ್ಕೆ ನಾನು 5 ಟೊಮ್ಯಾಟೊನ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಿರೋಂಥ ಟೊಮ್ಯಾಟೊ ಎಲ್ಲ ಹಸಿ ಖಾರನೇ ರುಬ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಹೇರ್ಗೆಲ್ಲ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಾಗಾಗಿ ಮತ್ತು ಕೊತ್ತಂಬರಿ ಒಂದು ಸ್ವಲ್ಪ, ಪೂರ್ತಿ ಗಡ್ಡೆ ಬೆಳ್ಳುಳ್ಳಿ ಒಂದು, ಶುಂಠಿ ಕೂಡ ಅಷ್ಟೇ ನೋಡಿ ಜಾಸ್ತಿನೇ ತೊಗೊಂಡಿದ್ದೀನಿ. ಮತ್ತು ಒಣಗಿರೋ ಕೊಬ್ಬರಿ ತೊಗೊಂಡಿದ್ದೀನಿ ಇವತ್ತು ನಾನು. ನೋಡಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಮಸಾಲೆ ರುಬ್ಕೊಂಡು ಮಾಡುವಂಥ ಮೀನು ಸಾರಿದು. ಇವಾಗ ಈರುಳ್ಳಿ ಮತ್ತು ಎರಡು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಇದು ಕೂಡ ರುಬ್ಬೋಕೆ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ಪೈಸಸ್ ಬಂದು ಗಸಗಸೆ ಮತ್ತು ಜೀರಿಗೆ, ಧನಿಯಾ, ಸೋಂಪು, ಏಲಕ್ಕಿ, ಚಕ್ಕೆ, ಲವಂಗ, ಸ್ವಲ್ಪ ಗಸಗಸೆ ಮತ್ತು ಕಡಲೆಪಪ್ಪು ಇಷ್ಟನ್ನು ಹಾಕ್ತಾಯಿದ್ದೀನಿ. ಸೊ ಇದನ್ನು ಕೂಡ ಸ್ವಲ್ಪ ನೀರನ್ನ ಸೇರಿಸಿ ಇದನ್ನು ಚೆನ್ನಾಗಿ ಪೇಸ್ಟ್ನ ಮಾಡ್ಕೊಳ್ಬೇಕಾಗತ್ತೆ. ನಾನು ಒಂದು ಚಿಕ್ಕ ಸ್ಪೂನಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಅದು ಬಿಸಿ ಆದ ತಕ್ಷಣ ಕರಿಬೇವು, ಒಂದು ಈರುಳ್ಳಿ, ಸಾಸಿವೆ ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು. ಈರುಳ್ಳಿ ಫ್ರೈ ಆಗಿದೆ. ಚೆನ್ನಾಗಿ ಫ್ರೈ ಆದ ಕೂಡಲೇ ಇವಾಗ ನಾನು ಕಾಶ್ಮೀರಿ ಚಿಲ್ಲಿ 1 ಸ್ಪೂನ್ ಪೂರ್ತಿ ಹಾಕಿದ್ದೀನಿ. ಗ್ರೇವಿ ಚೆನ್ನಾಗಿ ಕಲರ್ ಬರುತ್ತೆ. ಇದು ಖಾರ ಇರಲ್ಲ ಗ್ರೇವಿ. ಮತ್ತು ರುಬ್ಬಿರೋಂಥ ಮಸಾಲೆನ ಹಾಕಿ, ನಾನು ಹಸಿ ಖಾರ ಹಾಗೆ ರುಬ್ಬಿರೋದ್ರಿಂದ ಇದು ಚೆನ್ನಾಗಿ ಎಣ್ಣೆ ಬಿಡೋ ಅಂದರೆ ಎಣ್ಣೆ ಫುಲ್ಲು ಫ್ರೈ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಈ ಮಸಾಲೆ ಎಲ್ಲನೂ. ಮಸಾಲೆ ಎಲ್ಲ ಫ್ರೈ ಆದ ಕೂಡಲೇ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಿದೆ. ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ನಾನು ಮೀನು ಗ್ರೇವಿ ಮಾಡ್ತಾ ಇರೋದ್ರಿಂದ ನೋಡಿ ನೀರು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಇದು ಚೆನ್ನಾಗಿ ಕುದ್ದು ಮೇಲೆ ಎಣ್ಣೆ ತೇಲೋವರೆಗೂ ಈ ಮಸಾಲೆನ ಬೇಯಿಸ್ಕೊಂಡು ಆ ಲಾಸ್ಟಲ್ಲಿ ಮೀನು ಸೇರಿಸ್ಕೋಬೇಕು. ಇವಾಗ ಉಪ್ಪು ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋಣ. ನಾನು ಅವಾಗ ಮೀನಿಗೂ ಕೂಡ ಉಪ್ಪು ಹಾಕಿ ಆಲ್ರೆಡಿ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಇವಾಗ ಈ ಗ್ರೇವಿಗೆ ಎಷ್ಟು ಉಪ್ಪು ಬೇಕಾಗುತ್ತೋ ಅಷ್ಟು ಮಾತ್ರ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ. ಇಲ್ಲಿ ಗ್ರೇವಿ ಚೆನ್ನಾಗಿ ಕುದೀತಾ ಇದೆ. ಸೊ ಅವಾಗವಾಗ ಈ ರೀತಿ ಸೈಡಲ್ಲಿ ನೊರೆ ನೊರೆನ ಬಂದರೆ ಇದೆಲ್ಲ ಮಿಕ್ಸ್ ಮಾಡ್ಕೋತಾ ಇರಿ. ಆಮೇಲೆ ಪೂರ್ತಿ ಚೆನ್ನಾಗಿ ಗ್ರೇವಿ ಬೆಂದಾಗಿ ಒಂದು ಒಳ್ಳೆ ಘಮ ಬರುತ್ತೆ. ಆವಾಗ ನಾವು ಮೀನು ಹಾಕ್ಕೊಂಡು ಒಂದು 2-3 ಮಿನಿಟ್ಸ್ ಬಿಟ್ಟರೆ ಸಾಕು. ಮೀನೇನು ಜಾಸ್ತಿ ಹೊತ್ತು ಬೇಯೋ ಅವಶ್ಯಕತೆ ಇಲ್ವಲ್ಲ, ಸೊ ಹಾಗಾಗಿ ಓಕೆ, ಇದು ಕುದೀತಾ ಇರಲಿ. ಗ್ರೇವಿ ಚೆನ್ನಾಗಿ ಎಣ್ಣೆನ ಬಿಡೋವರೆಗೂ ನಾನು ಈ ಗ್ರೇವಿನ ಬೇಯಿಸ್ಕೊಂಡಿದ್ದೀನಿ. ನಾನು ದೋಸೆ ಮೇಲೆ ಮಾಡ್ಕೊತಾ ಇರೋದ್ರಿಂದ ಗಟ್ಟಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಸಾರು ಮಾಡ್ಕೋಬೋದು. ಇಷ್ಟು ಸಾಕು. ಇವಾಗ ಮೀನು ಹಾಕ್ಕೊಳ್ಳೋಣ. ನಾನು ಮೀನಿಗೆ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಅವಾಗೆ ಹಾಕಿದ್ದೀನಿ.
ಸೊ ನಿಧಾನಕ್ಕೆ ಬಿಟ್ಟು ಈ ರೀತಿಯಾಗಿ ಅದನ್ನು ಜಾಸ್ತಿ ತಿರ್ಗಿಸ್ಕೊಳಕ್ಕೆ ಹೋಗ್ಬಾರ್ದು ಮೀನಿಗೆ, ಅದೇ ಮಸಾಲೆ ಒಳಗಡೆ ಮುಳುಗುತ್ತೆ. ಇವಾಗ ನೈಟ್ ಮಾಡಿಕೊಂಡು ಬೇಕಾದರೆ ಬೆಳಿಗ್ಗೆ ಕೂಡ ತಿನ್ಬೋದು. ಮೀನು ಸಾರು, ಮೀನು ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮಸಾಲೆಯಲ್ಲೆಲ್ಲ ಮುಳುಗಿಸ್ಕೊಬಿಡೋಣ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗ್ರೇವಿ, ತುಂಬಾ ಟೇಸ್ಟಿ ಇರುತ್ತೆ ಇದು. ಸೊ ನೀವು ಇಷ್ಟೇ ಎಷ್ಟು ಗ್ರೇವಿ ಹಾಕ್ಕೊಂಡು ಜಾಸ್ತಿ ಅನ್ನ ಊಟ ಮಾಡ್ಬೋದು. ಸಖತ್ ಟೇಸ್ಟಿಯಾಗಿರುವಂಥ ಮೀನು ಸಾರಿದು, ಮೀನು ಗ್ರೇವಿ. ಓಕೆ, ಇದು ಒಂದು ಕರೆಕ್ಟಾಗಿ 5 ನಿಮಿಷ ಚೆನ್ನಾಗಿ ಕುದೀಲಿ ಕಡಿಮೆ ಉರಿಯಲ್ಲಿ. ಒಂದು ಪ್ಲೇಟ್ನ ಮುಚ್ಚಿ ಹಾಗೆ ಕರೆಕ್ಟಾಗಿ 5 ನಿಮಿಷ ಕಡಿಮೆ ಉರಿಯಲ್ಲಿ ಬಿಟ್ಬಿಡೋಣ. ಇದನ್ನು ಮಾಡಿ ಗ್ಯಾಸ್ ಆಫ್ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟ ಮೇಲೆ ಊಟ ಮಾಡ್ಬೋದು. ನೋಡ್ಬೋದು ಫ್ರೆಂಡ್ಸ್, ನಾನು ಇವಾಗ ಮೀನು ಹಾಕಿ ಮೇಲೆ ಇನ್ನೂ ಎಣ್ಣೆ ಹೆಂಗೆ ತೇಲ್ತಾ ಇದೆ ಅಂತೇಳಿ ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಡೋಣ. ಅದಕ್ಕೆ ಮುಂಚೆ ನಾನು ಓಮ್ ಕಾಳು ಏನು ಬರುತ್ತೆ ಅಜ್ವಾನು ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಕೈಯಲ್ಲೇ ಕ್ರಷ್ ಮಾಡಿ ಅದನ್ನು ಈ ಥರ ಹಾಕಿಬಿಟ್ಟು ಮುಚ್ಚಿ ಇಟ್ಬಿಡೋಣ. ಅದರ ಫ್ಲೇವರ್ ಎಲ್ಲ ಮೀನು ಸಾರಿಗೆ ಇಟ್ಕೊಳ್ಳುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿ ಒಂದು ಅರ್ಧ ಗಂಟೆ ಆಗಲಿ, ಮತ್ತು ಆಮೇಲೆ ಗ್ರೇವಿನ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಆಗಿದೆ, ಅರ್ಧ ಗಂಟೆ ಆಯಿತು ನಾನು ಗ್ರೇವಿನ ಮಾಡಿ. ಎಷ್ಟು ಗಮ್ಮಂತ ಇದೆ ಮೀನು ಸಾರು. ಸೂಪರ್ ಗ್ರೇವಿ ಇರೋಂಥ ಮೀನು ಸಾರು ರೆಡಿ ಆಯಿತು.
ಗಟ್ಟಿ ಗ್ರೇವಿ ಏನಿದೆ ನೀವು ಮುದ್ದೆ ಮೇಲೆ ಮತ್ತು ದೋಸೆ ಮೇಲೆ ತುಂಬಾ ಚೆನ್ನಾಗಿರುತ್ತೆ. ನಾನು ದೋಸೆ ಮೇಲೆ ಮಾಡ್ಕೊಂಡಿದ್ದೆ. ಇದನ್ನು 2 ದಿವಸ ಇಟ್ಕೊಂಡು ಕೂಡ ತಿನ್ಬೋದು, ಒಂಚೂರು ಹಾಳಾಗ್ದಿರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿರೋಂಥ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸು ನನ್ನ ಮೀನು ಸಾರು ರೆಸಿಪಿಯೊಂದಿಗೆ ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸುಮಾರು ಮೀನ್ಸ್ ರೆಸಿಪೀಸ್ ಎಲ್ಲ ತೋರಿಸಿದ್ದೀನಿ, ಬಟ್ ಅದರಲ್ಲಿ ಇದೊಂದು ರೆಸಿಪಿ ಇದೆ. ಸೊ ಇದನ್ನು ಕೂಡ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿತ್ತು.
ಸೊ ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ನ ಸೊ ಮೀನು ಗ್ರೇವಿಯೊಂದಿಗೆ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ. See in the next vlog. Thank you.